ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಲ್ಲ, ಇಲ್ಲಿ ನೋಡಿ. One two. ಅಂಶದಲ್ಲಿ ಕೆಲವೊಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸ್ಕೀಮ್ನಲ್ಲಿ ಇವತ್ತು ಟಿ ಕ್ಯಾಪ್ ಅವರು, ಟೊಯೋಟಾ ಕಿರ್ಲೋಸ್ಕರ್ ಆಟೋ ಪಾರ್ಟ್ಸ್ ಅವ್ರ ವತಿಯಿಂದ ಬಹಳ ಸುಂದರವಾದಂಥ ಸುಸಜ್ಜಿತವಾದಂಥ ಒಂದು ಶಾಲಾ ಕೊಠಡಿಯನ್ನು ಕೊಠಡಿಗಳನ್ನು ಇವತ್ತು ನಾವು ಬಹಳ ಸಂತೋಷದಿಂದ ಉದ್ಘಾಟನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸನ್ಮಾನ್ಯ ತುಳಿತಕ್ಕೆ ಒಳಗಾದಂಥ ಜನಾಂಗ ವಿದ್ಯಾಭ್ಯಾಸದಿಂದ ದೂರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಅವರಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಮುಖ್ಯವಾಹಿನಿಗೆ, ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ದಿಕ್ಕಿನಲ್ಲಿ ಇವತ್ತು ನಮ್ಮ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ವತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಇದು ಇದರ ಸದುಪಯೋಗವನ್ನ ನಮ್ಮ ಮಕ್ಕಳು ಮತ್ತು ಶಿಕ್ಷಕರು ಪಡ್ಕೋಬೇಕು. ಇಲ್ಲಿ ಎಷ್ಟು ಜನ ಶಿಕ್ಷಕರು, ಅರವತ್ತು ಜನ ಎಪ್ಪತ್ತು ಜನ ಮಕ್ಕಳವ್ರೆ ಅಂತ ಗೊತ್ತಾಯ್ತು ನನಗೆ. ಮತ್ತು ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ, ಇಬ್ಬರೇ ಇಬ್ರು ಶಿಕ್ಷಕರವ್ರೆ ಅಂತೇಳಿ. ಎಲ್ಲ ರೋಡಲ್ಲಿ ಓಡಾಡೋರ್ಗೆ, ಬಸ್ ಹತ್ರ ಇರೋರಿಗೆಲ್ಲ ಜಾಸ್ತಿ ಕೊಟ್ಬಿಡ್ತೀರಾ, ಸ್ವಲ್ಪ ಒಳಗೆ ಬರೋರಿಗೆಲ್ಲ ಕಡಿಮೆ ಆಗ್ತೀರಾ ನೀವು, ಅದೇ ಸಮಸ್ಯೆ. ಹಾ, ಎಪ್ಪತ್ತು ಜನಕ್ಕೆ ಏನೋ ಎಷ್ಟು ಇಬ್ರು ಟೀಚ್ ಮಾಡೋಕ್ಕಾಯ್ತದೇನ್ರಿ ಇಲ್ಲಿ? ಸರಿಯಾದ ರೀತಿಯಲ್ಲಿ ಕ್ರಮ ತಗೋಬೇಕಲ್ವ ನೀವು? ಹಾ, ನಾಲ್ಕು ಜನ, ಮೂರು ಜನ, ನಾಲ್ಕು ಜನ ಇರೋ ಕಡೆ ಇಬ್ಬಿಬ್ರನ್ನ ಹಾಕ್ತೀರಾ? ಅದೊಂದು ಮೂಲಭೂತವಾದಂಥ ಹಕ್ಕು ನಾವು ಕೊಡಲೇಬೇಕು. ಸರ್ಕಾರ ಅದರ ಜವಾಬ್ದಾರಿ, ಶಿಕ್ಷಣ ಮತ್ತು ಆರೋಗ್ಯ ಅಂತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಅದರಂತೆ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕಳೆದ ಬಾರಿ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಇವತ್ತು ನಾವು ಶೂ ಭಾಗ್ಯವನ್ನು ಕೂಡ ಕೊಟ್ಟಿದ್ದೀವಿ. ಮತ್ತೆ ಪ್ರತಿ ದಿವಸ ಹಾಲು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ, ಹಾಲು ಕೊಡ್ತಕ್ಕಂಥದ್ರಲ್ಲಿ ಎರಡು ಉದ್ದೇಶ ಇದೆ. ಒಂದು, ರೈತರಿಗೂ ಕೂಡ ಅನುಕೂಲ ಆಗಬೇಕು, ನಮ್ಮ ಮಕ್ಕಳಿಗೂ ಕೂಡ ಪೌಷ್ಟಿಕವಾದಂಥ ಆಹಾರ ಸಿಗಬೇಕು. ಆದರೆ ನಿನ್ನೆ ಮೊನ್ನೆ ಮೊಟ್ಟೆಯನ್ನು ಕೂಡ ಕೊಡ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ಆದರೆ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ, ಶಿಕ್ಷಕರು ಮತ್ತೆ ನಾವುಗಳು ಜವಾಬ್ದಾರಿ ಜಾಸ್ತಿ ಇದೆ, ಅದನ್ನು ಪ್ರಾಮಾಣಿಕವಾಗಿ ಮಕ್ಕಳಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆ ಕೆಲಸವನ್ನ ಮಾಡಬೇಕು. ಇವತ್ತು ಟಿ ಕ್ಯಾಪ್ ಅವರು ಎರಡು ಕೋಟಿ ವೆಚ್ಚದಲ್ಲಿ ಸುಮಾರು ಐದು ಕೊಠಡಿಗಳು, ಐದು ಆರು ಐದು ಕೊಠಡಿಗಳು ಸಂಪೂರ್ಣವಾಗಿ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂತೆ ಮಕ್ಕಳಿಗೆ ಇನ್ಯಾವುದು ಕೂಡ ಸರ್ಕಾರ ಬೇ- ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಈ ಕಡೆ ತಿರುಗಿ ನೋಡಬಾರ್ದು. ಆ ರೀತಿ ತಾವು ಮಾಡಿದ್ದೀರಾ. ತಮಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ, ಈ ಭಾಗದ ಆ, ಜನಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ.
ನಾವು ಕಾರ್ಯಕ್ರಮದ ಅಂತ್ಯಕ್ಕೆ ತಲುಪಿದ್ದು, ಎಲ್ಲರೂ ಎದ್ದು ನಿಂತು ರಾಷ್ಟ್ರಗೀತೆಯನ್ನು ಹಾಡಬೇಕಾಗಿ ವಿನಂತಿ.